ಗುದ್ನೇಶ್ವರ ಸ್ವಾಮಿಯಿಂದ ಈ ಕ್ಷೇತ್ರ ಪಾವನ, ಬಸವಲಿಂಗೇಶ್ವರ ಸ್ವಾಮೀಜಿ. ಕೊಪ್ಪಳ ಜಿಲ್ಲೆಯ ಕುಕನೂರಿನ ಗುದ್ನೇಶ್ವರ ಸ್ವಾಮಿ ಹಲವಾರು ಪವಾಡಗಳ ಮೂಲಕ ಈ ಕ್ಷೇತ್ರದ ಭಕ್ತರನ್ನ ಪಾವನ ಮಾಡಿದ್ದಾನೆ ಎಂದು ಯಲಬುರ್ಗಾದ ಶ್ರೀಧರ ಮುರುಡಿಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ಹೇಳಿದರು. ಅವರು ಕುಕನೂರು ಪಟ್ಟಣದ ಅನ್ನದಾನೀಶ್ವರ ಜಾತ್ರೆ ಅಂಗವಾಗಿ ಹಮ್ಮಿಕೊಂಡ ಗುದ್ನೇಶ್ವರ ಸ್ವಾಮಿಯ ಪುರಾಣಕಾರ್ಯಕ್ರವನ್ನು ಉದ್ಘಾಟನಸಿ ಮಾತನಾಡಿ, ಈ ಭಾಗದಲ್ಲಿ ಶರಣ ಕ್ರಾಂತಿಯ ನಂತರ ಈ ಕ್ಷೇತ್ರಕ್ಕೆ ಬಂದು ನೆಲೆನಿಂತ ಗುದ್ನೇಶ್ವರ ಸ್ವಾಮಿಗೆ ಭವ್ಯವಾದ ಇತಿಹಾಸವಿದೆ. ಗುದ್ನೇಶ್ವರ ಭಕ್ತರ ಆರಾಧ್ಯ ದೈವವಾಗಿ, ನೊಂದು ಬಂದವರಿಗೆ ಕಾಮಧೇನುವಾಗಿದ್ದಾನೆ, ಆತನ ಸ್ಮರಣೆ ಮಾಡುವುದರಿಂದ ಭವರೋಗಗಳು ದೂರವಾಗುತ್ತವೆ ಎಂದರು. ನಂತರ ಪುರಾಣ ಪ್ರವಚನಕಾರರಾದ ಸೋರ್ಟೂರಿನ ಶಿವಯೋಗೀಶ್ವರ ಸ್ವಾಮೀಜಿ ಮಾತನಾಡಿ, ಗುದ್ನೇಶ್ವರ ಬಿತ್ತಿದ ಹುಣಸೆ ಬೀಜಗಳು ಇಂದು ಹೆಮ್ಮರವಾಗಿ ಬೆಳೆದು ನಿಂತಿವೆ. ಹನ್ನೆರಡನೇ ಶತಮಾನದಲ್ಲಿ ಶರಣರ ಜೊತೆಗಿದ್ದು ಅಲ್ಪವಿರಾಮ ರಂಭಾಪುರಿ ಪೀಠದ ಪರಂಪರೆಯಲ್ಲಿ ಬಂದ ಗುದ್ನೇಶ್ವರ ಮಹಾಸ್ವಾಮಿ ಒಬ್ಬ ಲೀಲಾಮೂರ್ತಿಯಾಗಿ ಜನ ಮಾನಸದಲ್ಲಿ ಉಳಿದಿದ್ದಾನೆ. ಇಂತಹ ಸ್ವಾಮಿಯ ಪುರಾಣ ದ್ಯಾಂಪುರದ ಕವಿಗಳು ಬರೆದದ್ದು ಅದ್ಭುತವಾಗಿ ಮೂಡಿಬಂದಿದೆ ಎಂದರು. ಜಾತ್ರಾ ಸಮಿತಿ ಕಾರ್ಯದರ್ಶಿ ಈರಣ್ಣ ಶಿರೂರ ಮಾತನಾಡಿ, ನಮ್ಮ ಗ್ರಾಮದಲ್ಲೇ ನೆಲೆ ನಿಂತ ಶಿವಯೋಗಿಯ ಬಗ್ಗೆ ನಮ್ಮಲ್ಲಿ ಅಭಿಮಾನ ಮೂಡಬೇಕು. ನಾವುಗಳು ಸ್ವಾಭಿಮಾನಿಗಳಾದಗ ಮಾತ್ರ ನಮ್ಮ ಕ್ಷೇತ್ರ ಬೆಳೆಯಲು ಸಾಧ್ಯ. ನಮ್ಮವರನ್ನೇ ನಾವು ಅಪ್ಪಿಕೊಳ್ಳದಿದ್ದರೆ ಅದು ಮಾನವೀಯತೆಯಲ್ಲ. ನಮ್ಮ ಮಠದ ಭಕ್ತರು ಹೃದಯವಂತರಾಗಿದ್ದು ಎಲ್ಲಾ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಗುದ್ನೇಶ್ವರ ಮಠದಿಂದ ಶ್ರೀಮಠದವರೆಗೆ ಭಜನೆ ಡೊಳ್ಳುನೊಂದಿಗೆ ಸದ್ಭಾವನ ಪಾದಯಾತ್ರೆ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀಮಠದ ಮಹಾದೇವ ಸ್ವಾಮೀಜಿ, ಗುರುಶಾಂತವೀರ ಸ್ವಾಮೀಜಿ, ವೀರಯ್ಯ ತೋಂಟದಾರ್ಯಮಠ, ಗದಿಗೆಪ್ಪ ಪವಾಡ್ಶೆಟ್ಟಿ, ವೀರಯ್ಯ ಉಳಾಗಡ್ಡಿಮಠ, ಸಂಗಮೇಶ ಕಲ್ಮಠ, ಜಾತ್ರಾ ಸಮಿತಿ ಅಧ್ಯಕ್ಷ ರವಿ ಗದಗ, ಶಿವುಕುಮಾರ ಯತ್ನಟ್ಟಿ, ಶರಣಪ್ಪ ಗುತ್ತಿ, ದೇವಪ್ಪ ಸೋಬಾನದ, ಬಸಣ್ಣ ದಿವಟರ, ಶಿವು ಬಂಗಿ, ಸಂಗೀತಗಾರರಾದ ವೀರಭದ್ರಪ್ಪ ಸುಂಕದ, ಬಸವರಾಜ ಹುಯಿಲಗೋಳ ಸೇರಿದಂತೆ ಹಲವರು ಭಕ್ತರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಗುದ್ನೇಶ್ವರನ ಒಂದು ಪುರಾಣವನ್ನು ಮೆರವಣಿಗೆ ಮುಖಾಂತರ ರಾಜಬೀದಿಗಳಲ್ಲಿ ಪಾದಯಾತ್ರೆ ಮುಖಾಂತರ ಬಂದು ಈ ಮಠವನ್ನು ತಲುಪಿ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರಿಗೆ, ಎಲ್ಲ ಸಂಘಟನೆಯ ಮುಖಂಡರಿಗೆ, ಹಿರಿಯರಿಗೆ ಸನ್ಮಾನ ಮಾಡುವ ಮುಖಾಂತರ ಈ ಕಾರ್ಯಕ್ರಮ ಪ್ರಾರಂಭ.
ಸೇವೆ ಕೊನೆಯವರೆಗೆ ಇರಬೇಕು ಅನ್ನುವಂಥ ಸನ್ನಿವೇಶ, ಸನ್ಮಾನ ಸಮಾರಂಭ. ನಾವು ಸನ್ಮಾನ ನಮ್ಮ ಶಾಲುಚಿ ಗೌರವಿಸ್ತಾರಪ್ಪ ಅಂತಂದ್ರೆ ಜವಾಬ್ದಾರಿ ಅಂತ ತಿಳ್ಕೊಬೇಕು ನಾವು. ಇಲ್ಲಿ ಏನಪ್ಪ ಅಂದ್ರೆ ನಾವು ಇಲ್ಲಿ ನಮಗೆ ಹಿರಿಯರ ಅಂತ ಸನ್ಮಾನ ಮಾಡಿರಲ್ಲ, ಇದು ನಿಮಗೆ ಜವಾಬ್ದಾರಿ ಅಂತ ತಿಳ್ಕೊಂಡು ಹೆಗಲ ಮೇಲೆ ಹೊರಿಸಿರ್ತಾರೆ. ಚಾರನ್ನು ಹಾಕುವ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ ಇದೆಲ್ಲ ಏನ್ ತಿಂಗಳ ಪರ್ಯಂತರವಾಗಿ ಏನ್ ಕಾರ್ಯಕ್ರಮ ನೆರವೇರ್ತೈತಿ, ಅದು ನಿಮ್ಮ ಜಮ ಜವಾಬ್ದಾರಿಯಲ್ಲಿ ನಿಮ್ಮ ಸಮ್ಮುಖದಲ್ಲಿ ನೆರವೇರ್ತದೆ ಅನ್ನುವಂಥ ಸತ್ಸಂಕಲ್ಪದಂತೆ ಪರಮ ಪೂಜ್ಯರು ಏನ್ ಮಾಡಿದಂದ್ರೆ ಫಸ್ಟ್ ಯಾವ್ದು ಕಾರ್ಯಕ್ರಮ ಮಾಡಲಿಲ್ಲ. ಫಸ್ಟ್ ಸೀದಾ ಏನಪ್ಪ ಅಂತಂದ್ರೆ ನಿಮ್ಮೆಲ್ಲರಿಗೂ ಎಲ್ಲಾ ಸಂಘಟನೆಯ ಎಲ್ಲಾ ಪ್ರಮುಖರಿಗೂ ಗಣ್ಯರಿಗೂ ಏನಪ್ಪ ಅಂತಂದ್ರೆ ಸನ್ಮಾನ ಮಾಡಿದ್ರು ಪರಮ ಪೂಜ್ಯರು. ಜವಾಬ್ದಾರಿ ಇರೋದ್ರಿಂದ ಏನು ಪ್ರಾರಂಭ ಆಗುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಮ್ಮುಖವನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ಪರಮ ಪೂಜ್ಯರು ಮಹಾದೇವ ಮಹಾಸ್ವಾಮಿ, ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು ಏನಪ್ಪ ಅಂತಂದ್ರೆ ಈ ನಮ್ಮ ಈ ಒಂದು ಅವರ ಒಂದು ಪ್ರತಿಯೊಂದು ಸಂಕಲ್ಪ ವಿಭಿನ್ನವಾಗಿರುತ್ತೆ, ಅವ್ರದ್ದೇ ಆದಂಥ ಒಂದು ಶೈಲಿ ಇರ್ತೈತಿ. ಅವ್ರೇನಪ್ಪ ಅಂತಂದ್ರೆ ಯಾರೂ ಮಾಡಿರಬಾರ್ದು ಈ ಜಗತ್ತಿನಲ್ಲಿ, ಇವರಿಂದಲೇ ಪ್ರಾರಂಭ ಆಗಿರ್ಬೇಕು ಅನ್ನೋ ಆ ರೀತಿಯಲ್ಲಿ ಅವರು ಸಂಕಲ್ಪವನ್ನು ತೊಟ್ಟು ನಮ್ಮ ಪರಮ ಪೂಜ್ಯರನ್ನ ಈ ಒಂದು ನಮ್ಮ ನಾಡಿಗೆ ಗುಡ್ಡದ ಪರಮ ಪೂಜ್ಯರ ಆಶೀರ್ವಾದ ಆಗಬೇಕು, ಅವರ ಅಮೃತವಾಣಿ ನಮ್ಮ ನಗರಕ್ಕೆ ತಲುಪಬೇಕು. ಸುಭಿಕ್ಷೆಯಲ್ಲಿ ಶಾಂತಿ ನೆಮ್ಮದಿಯನ್ನ ಕಾಣುವಂತಾಗಬೇಕು ಅನ್ನುವಂಥ ಸಂಕಲ್ಪವನ್ನ ತೊಟ್ಟಂತ ನಮ್ಮ ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು, ನಮ್ಮ ಡಾಕ್ಟರ್ ದುರ್ಗಾ ಗುರುಶಾಂತಿ ಸ್ವಾಮಿಗಳನ್ನ ಹಾದಿಯಾಗಿ ಎಲ್ಲಾ ಪರಮ ಪೂಜ್ಯರು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಕನಿಷ್ಠ ಒಂದು ಇಪ್ಪತ್ತೈದು ಒಂದು ಮೂವತ್ತು ಮಂದಿ ಸ್ವಾಮಿಗಳಾಗ್ಯಾರ. ಆ ಎಲ್ಲ ಪರಮ ಪೂಜ್ಯರು ಏನಪ್ಪ ಅಂತಂದ್ರೆ ಇವ್ರ ಇಚ್ಛೆಯಿಂದ ನಡ್ಕೊಳ್ಳುವಂಥ ಪರಮ ಪೂಜ್ಯರು. ನಮ್ದು ಕೂಡ ಕಾರ್ಯಕ್ರಮ ಇದ್ರು ಕೂಡ ನಾವು ಪರಮ ಪೂಜ್ಯರ ಏನಪ್ಪ ಅಂದ್ರೆ ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಮ್ಮ ಮಠದ ಕಾರ್ಯಕ್ರಮಕ್ಕೆ ಭಾಗಿಗಳಾಗಿ ಅಲ್ಲಿ ತಮ್ಮ ಆಶೀರ್ವಾದ ನನ್ನ ನುಡಿಗಳನ್ನ ಹೇಳುವಂತ ಪರಮ ಪೂಜ್ಯರು ಯಾವಾಗಾದ್ರೂ ಕೂಡ ಬಂದು ಅಲ್ಲಿ ಆಶೀರ್ವಾದ ಸಾನ್ನಿಧ್ಯ ವಹಿಸಿಕೊಂಡು ಆಶೀರ್ವಚನ ಆಶೀರ್ವಾದ ಮಾಡುವಂತ ಪ್ರವೃತ್ತಿರುವಂತ ನಮ್ಮ ಪರಮ ಪೂಜ್ಯರು ಅವರ ಹಾಕಿದಂತ ಗೆರೆಯನ್ನ ದಾಟಕ್ಕಾಗಲ್ಲ. ಯಾಕಂತಂದ್ರೆ ಅವ್ರು ಅಲ್ಲೇ ನಮ್ಮ ಕಾರ್ಯಕ್ರಮದಲ್ಲಿ ಹೋದ ವರ್ಷ ಪಟ್ಟಾಧಿಕಾರ ವಾರ್ಷಿಕೋತ್ಸವನ್ನ ಪೂರ ತಮ್ಮ ಅವರ ಒಂದು ಸಾನ್ನಿಧ್ಯದಲ್ಲೇ ನೆರವೇರಿತು. ಅವ್ರು ಯಾರ್ಯಾರಿಗೆ ಏನೇನಪ್ಪ ಅಂದ್ರೆ ಅಪ್ಲೈ ಮಾಡಿರ್ತಾರೆ, ಯಾವ ಸ್ವಾಮಿಗಳು ಅಪ್ಲೈ ಮಾಡ್ತಾರೆ, ಎಲ್ಲ ಸ್ವಾಮಿ ಕೂಡ ಬಂದು ದಯಮಾಡಿಸಿ ಅಲ್ಲಿ ಆಶೀರ್ವಚನ ಮಾಡಿ ಹೋದ್ರು ಪರಮ ಪೂಜ್ಯರು. ಯಾಕಂದ್ರೆ ಅವರು ಗುಡದಲ್ಲಿ.